ಎಲ್ಲರಿಗೂ ನಮಸ್ಕಾರಗಳು. ಸ್ವಾತಂತ್ರ್ಯ ಜ್ಯೋತಿ ಪ್ರೌಢಶಾಲೆ, ರಂಗಾಪುರ, ಗೊಂಡೆನೂರು. ನನ್ನ ಹೆಸರು ಲಕ್ಷ್ಮೀದೇವಿ, 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಧ್ಯಾಯ 6, ಅಡೆತಡೆ ಓಟಗಳು. ಹರ್ಡಲ್ಸ್ ರಚನೆ. ಈ ಅಡೆತಡೆಯನ್ನು ಲೋಹ ಅಥವಾ ಇತರ ಸೂಕ್ತ ವಸ್ತುವಿನಿಂದ ರಚಿಸಲಾಗುವುದು ಮತ್ತು ಇದರ ತುದಿ ಅಡ್ಡಪಟ್ಟಿಯನ್ನು ಮರದಿಂದ ಅಥವಾ ಇತರ ಸೂಕ್ತ ವಸ್ತುವಿನಿಂದ ಮಾಡಲಾಗುತ್ತಿರುತ್ತದೆ. ಹಾಗೆ ಈ ಅಡೆತಡೆಯು ಎರಡು ಕಾಲು ಮತ್ತು ಎರಡು ಕಂಬಗಳಿಂದ ಆಧಾರವಾಗಿದ್ದು, ಒಂದು ಆಯತಾಕಾರದ ಚೌಕಟ್ಟವಾಗಿರುತ್ತದೆ. ಒಂದೆರಡು ಅಡ್ಡಪಟ್ಟಿಯನ್ನು ಅಳವಡಿಸಿ ಹೆಚ್ಚು ಭದ್ರತೆ ಒದಗಿಸಿರುತ್ತದೆ. ಒಂದೆರಡು ಅಡ್ಡಪಟ್ಟಿಯನ್ನು ಅಳವಡಿಸಿ ಹೆಚ್ಚು ಭದ್ರತೆ ಒದಗಿಸಿರುತ್ತದೆ. ಈ ಅಡೆತಡೆಯ ಎತ್ತರವನ್ನು ಹೆಚ್ಚು ಅಥವಾ ಕಡಿಮೆ ಮಾಡುವಂತಿರುತ್ತದೆ. ಅಡೆತಡೆಯ ಅಗಲ 1.18 ಮೀಟರ್, 1.20 ಮೀಟರ್. ಹರ್ಡಲ್ಸ್ನ ಪಾದದ ಗರಿಷ್ಠ ಉದ್ದ 70 ಸೆಂಟಿಮೀಟರ್. ಹರ್ಡಲ್ಸ್ನ ಒಟ್ಟು ತೂಕ 10 ಕಿಲೋಗ್ರಾಂಗಿಂತ ಕಡಿಮೆ ಇರಬಾರದು. ಹರ್ಡಲ್ಸ್ನ ಅಡ್ಡಪಟ್ಟಿಯ ಅಗಲ 7 ಸೆಂಟಿಮೀಟರ್ ಇರುತ್ತದೆ. ಅಡ್ಡಪಟ್ಟಿಯ ದಪ್ಪ 1ರಿಂದ 2.5 ಸೆಂಟಿಮೀಟರ್ ಇರಬೇಕು. ಈ ಅಡ್ಡಪಟ್ಟಿಯ ತುದಿಗಳನ್ನು ಹರ್ಡಲ್ಸ್ನ ಕಂಬಗಳಿಗೆ ಭದ್ರವಾಗಿ ನೆಲೆಗೊಳಿಸಬೇಕು. ಅಡ್ಡಪಟ್ಟಿಗೆ ಬಿಳಿ ಮತ್ತು ಕಪ್ಪು ಬಣ್ಣದ ಪಟ್ಟಿಯನ್ನು ಹಾಕಬೇಕು ಮತ್ತು ಬಿಳಿ ಬಣ್ಣವು ಕನಿಷ್ಠ 22.5 ಸೆಂಟಿಮೀಟರ್ ಅಗಲವಿರುವಂತೆ ಪಟ್ಟಿಯ ಎರಡು ಕೊನೆಯಲ್ಲಿರಬೇಕು. ಪ್ರತಿಯೊಂದು ಹರ್ಡಲ್ಸ್ನ ಓಣಿಯಲ್ಲಿ ಇಡುವಾಗ ಇದರ ಪಾದಗಳು ಸ್ಪರ್ಧೆಯಲ್ಲಿ ಪ್ರವೇಶದ ಎರಡು ಬದಿಗಳಲ್ಲಿರಬೇಕು. ನಿಯಮಗಳು: ಓಣಿಯಲ್ಲಿ ಓಡುವ ಎಲ್ಲ ಓಟಗಾರರು ಮೊದಲಿನಿಂದ ಕೊನೆಯ ತನಕ ತಮ್ಮ ಓಣಿಯಲ್ಲಿರುವ ಹರ್ಡಲ್ಸ್ಗಳ ಮೇಲೆ ಹಾರಿಕೊಂಡು ಓಡಬೇಕು. ಯಾವುದೇ ಸ್ಪರ್ಧಿ ಈ ಕೆಳಗೆ ವಿವರಿಸಿರುವ ಯಾವುದೇ ನಿಯಮವನ್ನು ಉಲ್ಲಂಘಿಸಿದರೆ ಆ ಸ್ಪರ್ಧಿಯನ್ನು ಅನರ್ಹಗೊಳಿಸಲಾಗುವುದು. ಅಡೆತಡೆಯನ್ನು ಹಾರಿಕೊಂಡು ಹೋಗದಿದ್ದರೆ, ಅಡೆತಡೆಯನ್ನು ದಾಟಿಕೊಂಡು ಹೋಗುವ ಸಂದರ್ಭದಲ್ಲಿ ತನ್ನ ಕಾಲನ್ನು ಹರ್ಡಲ್ಸ್ನ ಅಡ್ಡಪಟ್ಟಿಯ ಸಮಮಟ್ಟದ ಕೆಳಗೆ ಮುಟ್ಟಿದರೆ ಮತ್ತು ಸೈಡ್ ಹರ್ಡಲ್ ಮಾಡಿದರೆ ಮತ್ತು ಹರ್ಡಲ್ಸ್ ಅನ್ನು ಕೈಯಿಂದ ಅಥವಾ ಕಾಲಿನಿಂದ ಉದ್ದೇಶ ಪೂರ್ವಕವಾಗಿ ಬೀಳಿಸಿದರೆ ಅನರ್ಹಗೊಳಿಸಲಾಗುವುದು. PT Usha. PT Usha ಅವರ ಪೂರ್ಣ ಹೆಸರು ಪಿಳವುಳ್ಳಂಕಡ್ಡಿ ತೆಕ್ಕಪರಂಬಿಲ್ ಉಷಾ. ಇವರನ್ನು ಪಯ್ಯೋಳಿ ಎಕ್ಸ್ಪ್ರೆಸ್ ಹೆಸರಿನಿಂದ ಸಹ ಕರೆಯುತ್ತಾರೆ. ಉಷಾ 27 ಜೂನ್ 1964ರಲ್ಲಿ ಕೇರಳದ ಪಯ್ಯೋಳಿ, ಕೋಝಿಕೋಡೆ ಜಿಲ್ಲೆಯಲ್ಲಿ ಜನಿಸಿದರು. PT Usha ಭಾರತದ ಪ್ರಸಿದ್ಧವಾದ ಕ್ರೀಡಾಪಟು. ಅವರನ್ನು ಕ್ವೀನ್ ಆಫ್ ಇಂಡಿಯನ್ ಟ್ರ್ಯಾಕ್ ಮತ್ತು ಫೀಲ್ಡ್ ಅಂತ ಕರೆಯುತ್ತಾರೆ. 1976.
ರಲ್ಲಿ ಕೇರಳ ಸರ್ಕಾರದ ಪ್ರಾರಂಭಿಸಿದ ಮಹಿಳೆಯರ ಕ್ರೀಡಾ ಶಾಲೆಗೆ ಸೇರಿಸಿದರು. ಇವರು 1979ರಿಂದ ಕ್ರೀಡೆಗಳಲ್ಲಿ ಭಾಗವಹಿಸಲು ಆರಂಭಿಸಿದರು. ಪ್ರಸ್ತುತ ಉಷಾ ರೈಲ್ವೆ ಉದ್ಯೋಗಿಯಾಗಿದ್ದು, ಉಷಾ ಸ್ಕೂಲ್ ಆಫ್ ಅಥ್ಲೆಟಿಕ್ಸ್ ಅನ್ನು ಕೇರಳದಲ್ಲಿ ನಡೆಸುತ್ತಾರೆ. ಕ್ರೀಡಾ ಸಾಧನೆಗಳು: ಉಷಾ ನ್ಯಾಷನಲ್ ಸ್ಕೂಲ್ ಆಫ್ ಗೇಮ್ಸ್ನಲ್ಲಿ ಭಾಗವಹಿಸಿದಾಗ ಓ.ಎಂ. ನಂಬಿಯಾರ್ ಉಷಾರವರ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಕೋಚ್ ಆಗಿ ಕ್ರೀಡಾ ಜೀವನ ಪೂರ್ತಿ ತರಬೇತಿಯನ್ನು ನೀಡಿದರು. ಮಾಸ್ಕೋ ಒಲಿಂಪಿಕ್ನಲ್ಲಿ ಅವರ ಸಾಧನೆಯನ್ನು ತೋರಿಸಿದರು. ನವದೆಹಲಿಯ ಏಷ್ಯಾಡ್ ಕ್ರೀಡಾಕೂಟದಲ್ಲಿ ಬೆಳ್ಳಿಯ ಪದಕವನ್ನು 100 ಮೀಟರ್ ಮತ್ತು 200 ಮೀಟರ್ನಲ್ಲಿ ಗಳಿಸಿದರು. ಕರಾಚಿಯಲ್ಲಿ ನಡೆದ ಏಷಿಯನ್ ಟ್ರ್ಯಾಕ್ ಮತ್ತು ಫೀಲ್ಡ್ ಚಾಂಪಿಯನ್ಶಿಪ್ನಲ್ಲಿ 400 ಮೀಟರ್ನಲ್ಲಿ ಹೊಸ ದಾಖಲೆಯೊಂದಿಗೆ ಬಂಗಾರದ ಪದಕವನ್ನು ಗಳಿಸಿದರು. ಉಷಾ 13 ಬಂಗಾರದ ಪದಕವನ್ನು ಎಟಿಎಫ್ ಕ್ರೀಡಾಕೂಟದಲ್ಲಿ ಗಳಿಸಿದರು. ಲಾಸ್ ಏಂಜಲೀಸ್ ಒಲಿಂಪಿಕ್ಸ್ನಲ್ಲಿ 400 ಮೀಟರ್ ಹರ್ಡಲ್ಸ್ ಸ್ಪರ್ಧೆಯಲ್ಲಿ ಸೆಮಿಫೈನಲ್ನಲ್ಲಿ ಮೊದಲಿಗರಾಗಿ ಓಟವನ್ನು ಮುಕ್ತಾಯ ಮಾಡಿದರು. ಆದರೆ ಅಂತಿಮ ಹಂತದಲ್ಲಿ ನಾಲ್ಕನೆಯ ಸ್ಥಾನವನ್ನು ಪಡೆದರು. 10ನೆಯ ಏಷ್ಯನ್ ಗೇಮ್ಸ್ ಸಿಯೋಲ್ನಲ್ಲಿ ಏರ್ಪಡಿಸಿದ್ದು, ಅದರಲ್ಲಿ ಪಿ.ಟಿ. ಉಷಾ ನಾಲ್ಕು ಬಂಗಾರದ ಪದಕ ಮತ್ತು ಒಂದು ಬೆಳ್ಳಿ ಪದಕವನ್ನು ಟ್ರ್ಯಾಕ್ ಮತ್ತು ಫೀಲ್ಡ್ ಸ್ಪರ್ಧೆಗಳಲ್ಲಿ ಗಳಿಸಿದರು. ಅವರು ಐದು ಬಂಗಾರದ ಪದಕಗಳನ್ನು ಏಷ್ಯನ್ ಗೇಮ್ಸ್ನಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧೆಗಳಲ್ಲಿ ಹೊಸ ದಾಖಲೆ ನಿರ್ಮಿಸಿದರು. 1985ರ ಜಕಾರ್ತದಲ್ಲಿ ಆರನೆಯ ಏಷ್ಯನ್ ಟ್ರ್ಯಾಕ್ ಮತ್ತು ಫೀಲ್ಡ್ ಚಾಂಪಿಯನ್ಶಿಪ್ನಲ್ಲಿ 100 ಮೀಟರ್ ಮತ್ತು 200 ಮೀಟರ್, 400 ಮೀಟರ್ ಮತ್ತು 400 ಮೀಟರ್ ಹರ್ಡಲ್ಸ್ನಲ್ಲಿ ಮತ್ತು 4x400 metre relay ಹಾಗೂ 4x100 metre ರಿಲೇಯಲ್ಲಿ ಕಂಚಿನ ಪದಕವನ್ನು ಪಡೆದರು. ಒಂದೇ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಆರು ಪದಕಗಳನ್ನು ಗಳಿಸಿ ಹೆಚ್ಚಿನ ಬಂಗಾರ ಪದಕಗಳನ್ನು ಗಳಿಸಿದ ಮಹಿಳೆ ಎಂಬುದು ದಾಖಲೆಯಾಗಿದೆ. ಉಷಾ 101 ಅಂತಾರಾಷ್ಟ್ರೀಯ ಪದಕಗಳನ್ನು ಪಡೆದಿದ್ದಾರೆ. ಪ್ರಶಸ್ತಿಗಳು ಮತ್ತು ಗೌರವಗಳು: 1984ರಲ್ಲಿ ಪದ್ಮಶ್ರೀ ಮತ್ತು ಅರ್ಜುನ ಪ್ರಶಸ್ತಿ, 1985ರಲ್ಲಿ ಜಕಾರ್ತಾ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ಅತ್ಯುತ್ತಮ ಮಹಿಳಾ ಕ್ರೀಡಾಪಟು, 1984ರಿಂದ 1987ರವರೆಗೆ ಏಷ್ಯಾದಲ್ಲಿ ಉತ್ತಮ ಕ್ರೀಡಾಪಟು, ಉತ್ತಮ ರೈಲ್ವೆ ಕ್ರೀಡಾಪಟುಗೆ ನೀಡುವ ಮಾರ್ಷಲ್ ಟಿಟೋ ಪ್ರಶಸ್ತಿ, ಸಿಯೋಲ್ ಏಷಿಯನ್ ಗೇಮ್ಸ್ ಉತ್ತಮ ಅಥ್ಲೀಟ್, ಅಡಿಡಾಸ್ ಗೋಲ್ಡನ್ ಶೂ ಪ್ರಶಸ್ತಿ, 30 ಬಾರಿ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಕೇರಳ ಕ್ರೀಡಾ ಜರ್ನಲಿಸ್ಟ್ ಪ್ರಶಸ್ತಿ, ಉತ್ತಮ athletics world trophy, John Akii Bua.
24 ವರ್ಷ ವಯಸ್ಸಿನ ಉಗಾಂಡದ ಪೊಲೀಸ್ ಕಾನ್ಸ್ಟೇಬಲ್ ಜಾನ್ ಅಕಿ ಬುವಾ 400 ಮೀಟರ್ ಹರ್ಡಲ್ಸ್ ಓಟದಲ್ಲಿ ಮ್ಯೂನಿಚ್ ಒಲಿಂಪಿಕ್ನಲ್ಲಿ ದಾಖಲೆಗಳನ್ನು ಸ್ಥಾಪಿಸಿದ ಕ್ರೀಡಾಪಟು. 1972ರಲ್ಲಿ ಒಲಿಂಪಿಕ್ಸ್ನಲ್ಲಿ ಅಕಿ-ಬುವಾ 400 ಮೀಟರ್ ಹರ್ಡಲ್ಸ್ ಓಟವನ್ನು 47.82 ಸೆಕೆಂಡುಗಳಲ್ಲಿ ಓಡಿ ಶ್ರೇಷ್ಠ ಓಟಗಾರರಾದ ರೂಲ್ ಮ್ಯಾನ್ ಮತ್ತು ಡೇವಿಡ್ ಹೇಮರಿ ಇವರನ್ನು ಅಕಿ-ಬುವಾ ಹಿಂದಕ್ಕೆ ಹಾಕಿದರು. ಈ ಸಾಧನೆಗೆ ಸಹಾಯಕವಾದದ್ದು ಅವರ ಅಸದೃಶ ತರಬೇತಿ ವಿಧಾನ. ಉಗಾಂಡದಲ್ಲಿ ಮಳೆ ಜಾಸ್ತಿ, ನೀರು ನಿಂತ ಮಾರ್ಗದಲ್ಲಿ ಓಡುವುದು ಅಸಾಧ್ಯವಾದಾಗ ಅಕಿ-ಬುವಾ ಕಷ್ಟವೆನಿಸಿದ ಗುಡ್ಡಗಾಡುಗಳಲ್ಲಿ ಓಡುತ್ತಿದ್ದರು. ಸರಿಯಾದ ಜೊತೆಗಾರರು ಸಿಕ್ಕದಿದ್ದಾಗ ಗುಡ್ಡ ಬೆಟ್ಟಗಳಲ್ಲಿ ಜೀಬ್ರಾಗಳನ್ನು ಬೆನ್ನಟ್ಟುತ್ತಿದ್ದರು. ಎಡ್ವಿನ್ ಮೋಸೆಸ್. ಎಡ್ವಿನ್ ಮೋಸೆಸ್ ಮೇರು ಒಲಿಂಪಿಕ್ ಚಾಂಪಿಯನ್, ಕ್ರೀಡಾ ಸಂಘಟನಾಕಾರ, ತಾಂತ್ರಿಕ ಸಲಹೆಗಾರ ಮತ್ತು ಸುಪ್ರಸಿದ್ಧ ಕ್ರೀಡಾಪಟು. ಇವರು ಮಾದಕ ದ್ರವ್ಯ ನಿಷೇಧ ರಹಿತ ಒಲಿಂಪಿಕ್ ಕ್ರೀಡೆ ಮತ್ತು ಮೇಲಾಟಗಳ ಹಕ್ಕುಗಳ ಬಗ್ಗೆ ಹೋರಾಡಿದಂತಹ ವ್ಯಕ್ತಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ದಾಖಲೆಗಳನ್ನು ಮಾಡಿದ ಕ್ರೀಡಾಪಟು. ಇಂಜಿನಿಯರ್ ವೃತ್ತಿಯನ್ನು ತೊರೆದು ಸಂಪೂರ್ಣವಾಗಿ ಕ್ರೀಡೆಯಲ್ಲಿ ತೊಡಗಿಸಿಕೊಂಡರು. ಅಮೆರಿಕದ ಕಾಂಗ್ರೆಸ್ ಸರ್ಕಾರದಿಂದ ಕ್ರೀಡೆಗೆ ಸಂಬಂಧಪಟ್ಟ ಅಮೆಚೂರ್ ಸ್ಪೋರ್ಟ್ಸ್ ಕಾಂಗ್ರೆಸ್ ಕಾಯಿದೆಯನ್ನು ಜಾರಿಗೆ ತಂದರು. ಇದರ ಅಡಿಯಲ್ಲಿದ್ದ ಅಮೆರಿಕದ ಕ್ರೀಡಾಪಟುಗಳಿಗೆ ಬೇಕಾದ ತರಬೇತಿ, ಆರ್ಥಿಕ ಸೌಲಭ್ಯಗಳನ್ನು ಒದಗಿಸಿಕೊಟ್ಟರು. ಅಮೆಚೂರ್ ಸ್ಪೋರ್ಟ್ಸ್ ಕಾಂಗ್ರೆಸ್ಗೆ ಹಣದ ಸೌಲಭ್ಯ ಹಲವು ಕಡೆಗಳಿಂದ ಬರುವಂತೆ ಮಾಡಿದರು. ಒಲಿಂಪಿಕ್ ಕಮಿಟಿಯು ಅವರು ನೀಡಿರುವ ಉಪಯುಕ್ತ ಸಲಹೆಗಳನ್ನು ಸ್ವೀಕರಿಸಿದೆ. ಇದರ ಜೊತೆಯಲ್ಲಿ ಮೋಸೆಸ್ ಹೆಲ್ಸಿಂಕಿ, ಫಿನ್ಲ್ಯಾಂಡ್ ಟ್ರ್ಯಾಕ್ ಮತ್ತು ಫೀಲ್ಡ್ನಲ್ಲಿ ಪ್ರಥಮ ವಿಶ್ವ ಟೈಟಲನ್ನು, ಪ್ರಥಮ ವಿಶ್ವ ಚಾಂಪಿಯನ್ ಪಡೆದು ಉತ್ತಮ ಸಾಧನೆ ಮಾಡಿದರು. ಲಾಸ್ ಏಂಜಲೀಸ್ ಒಲಿಂಪಿಕ್ ಗೇಮ್ಸ್ನಲ್ಲಿ ಪ್ರಾರಂಭೋತ್ಸವದಲ್ಲಿ ಕ್ರೀಡಾ ಪ್ರಮಾಣ ವಚನ ಸ್ವೀಕರಿಸಿದರು. ಅವರ ಕ್ರೀಡಾ ಜೀವನದಲ್ಲಿ ಅತ್ಯಂತ ಉತ್ತುಂಗದ ಕ್ಷಣವಾಗಿದೆ. ಕೆಲವು ದಿನಗಳ ನಂತರ ಎರಡನೇ ಒಲಿಂಪಿಕ್ ಬಂಗಾರದ ಪದಕವನ್ನು ಪಡೆದರು. ಮೋಸೆಸ್ ಉತ್ತಮ ಆಡಳಿತಗಾರ, ಧೈರ್ಯವಂತ ಮತ್ತು ತಂತ್ರಗಾರ ಹಾಗೂ ಮಾರ್ಗದರ್ಶಕರಾಗಿದ್ದರು. ಡ್ರಗ್ಸ್ ವಿರುದ್ಧ ಹೋರಾಡಿದ ವ್ಯಕ್ತಿ. ಅವರು ಹಲವು ವರ್ಷಗಳವರೆಗೆ ಅಥ್ಲೆಟಿಕ್ ಕಾಂಗ್ರೆಸ್ ಸದಸ್ಯರಾಗಿದ್ದರು. ಡ್ರಗ್ಸ್ ಟೆಸ್ಟಿಂಗ್ ಪರೀಕ್ಷೆಯ ಮೇಲ್ವಿಚಾರಣೆಯನ್ನು ಮಾಡುತ್ತಿದ್ದರು.
ಈಗ ಅಡೆತಡೆಗಳ ಓಟದ ನಿಯಮಗಳನ್ನು ತಿಳಿಯೋಣ. ಅಡೆತಡೆ ಓಟಕ್ಕಾಗಿ ಪ್ರಾರಂಭದ ತಂತ್ರ. ವೇಗದಲ್ಲಿ ಓಟದಲ್ಲಿ ಉಪಯೋಗಿಸುವಂತೆ ಅಡೆತಡೆ ಓಟದಲ್ಲಿಯೂ ಕ್ರೌಚ್ ಭಂಗಿಯಲ್ಲಿ ಸ್ಟಾರ್ಟಿಂಗ್ ಬ್ಲಾಕ್ ಉಪಯೋಗಿಸಿ ಪ್ರಾರಂಭ ಮಾಡಬೇಕು ಮತ್ತು ಉತ್ತಮ ವೇಗದೊಂದಿಗೆ ಪ್ರಾರಂಭಿಕ ಗೆರೆಯಿಂದ ಮೊದಲನೇ ಅಡೆತಡೆ ಕಡೆಗೆ ಓಡಬೇಕು. ಪ್ರಾರಂಭದಿಂದ ಮೊದಲನೇ ಅಡೆತಡೆಯೆಡೆಗೆ ಓಡುವುದು. ಅಡೆತಡೆ ಓಟಗಾರರು ಪ್ರಾರಂಭಿಕ ಗೆರೆಯಿಂದ ಮೊದಲನೆಯ ಅಡೆತಡೆ ತಲುಪಲು ಸಾಮಾನ್ಯವಾಗಿ 8 ಹೆಜ್ಜೆಗಳನ್ನು ತೆಗೆದುಕೊಳ್ಳುತ್ತಾರೆ. ಪ್ರಾರಂಭದಿಂದ ಮೊದಲ ಹರ್ಡಲ್ಸ್ಗಳವರೆಗೆ ಹೆಜ್ಜೆಗಳ ಅಂತರ ಕಡಿಮೆ ಇದ್ದು, ನಂತರ ಹೆಜ್ಜೆಗಳ ಉದ್ದ ಯಾವಾಗಲೂ ಸಮಾನಾಂತರವಾಗಿರುವುದು. ನೆಗೆತ. ಸಾಮಾನ್ಯ ಓಟಗಾರನು ಹರ್ಡಲ್ಸ್ ಹಿಂದೆ ಸುಮಾರು 1.50 ಮೀಟರ್ನಿಂದ 1.70 ಮೀಟರ್ಗಳು ನಷ್ಟು ದೂರದಿಂದ ನೆಗೆಯಬೇಕು. ಪ್ರಾರಂಭಿಕ ಗೆರೆಯಿಂದ ಆತ ಓಟವನ್ನು ಪ್ರಾರಂಭಿಸಿದಾಗ ಆತನ ಟೇಕ್ ಆಫ್ ತೆಗೆದುಕೊಳ್ಳುವ ಕಾಲಿನ ಪಾದವು ಟೇಕ್ ಆಫ್ ಗೆರೆ ತಲುಪಬೇಕು. ಟೇಕ್ ಆಫ್ ತೆಗೆದುಕೊಳ್ಳುವ ಕಾಲಿನ ಪಾದವು ಅಡೆತಡೆಯ ಹಿಂದೆ ಎಲ್ಲಿ ಊರಲಾಗುತ್ತಿದೆ ಎಂದು ಗುರುತು ಮಾಡಬೇಕು. ಸೂಕ್ತವಾದ ಟೇಕ್ ಆಫ್ ತೆಗೆದುಕೊಳ್ಳುವ ಸಂಬಂಧ ಓಟಗಾರನು ತನ್ನ ಹೆಜ್ಜೆಯನ್ನು ಅಂತರವನ್ನು ಸೂಕ್ತ ರೀತಿಯಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳಬೇಕು. ಮೊದಲನೇ ಹರ್ಡಲ್ಸ್ಗೆ ಬಹಳ ಬಹಳ ಹತ್ತಿರ ಹೋಗಿ ಟೇಕ್ ಆಫ್ ತೆಗೆದುಕೊಳ್ಳಬಾರದು. ಆದ್ದರಿಂದ ಓಟಗಾರ ಹರ್ಡಲ್ಸ್ ಮೇಲೆ ಬಹಳ ಎತ್ತರಕ್ಕೆ ಜಿಗಿಯುವಂತಾಗುತ್ತದೆ. ಮುಂದಿನ ಕಾಲನ್ನು ಓಡುವ ದಿಕ್ಕಿನಲ್ಲಿ ನೇರವಾಗಿ ಚಲಿಸುತ್ತಾ ಮೊಣಕಾಲನ್ನು ಮಡಚಿ ಮೇಲೆತ್ತುವುದರೊಂದಿಗೆ ಟೇಕ್ ಆಫ್ ತೆಗೆದುಕೊಳ್ಳುವುದು ಮರೆಯಬಾರದು. ಅಡೆತಡೆ ದಾಟುವುದು. ಅಡೆತಡೆ ಓಟದಲ್ಲಿ ಓಟಗಾರನು ವೇಗವಾಗಿ ಓಡುತ್ತಾ ದೇಹವನ್ನು ಮುಂದಕ್ಕೆ ಬಾಗಿಸುತ್ತಾ ಹರ್ಡಲ್ಸ್ ಮೇಲೆ ದಾಟುವುದು. ಅತಿ ಎತ್ತರಕ್ಕೆ ಹಾರದೆ ಎಷ್ಟು ಬೇಕೋ ಅಷ್ಟು ಎತ್ತರದಲ್ಲಿ ದಾಟಬೇಕು. ಮುಂದಿನ ಕಾಲು ಹರ್ಡಲ್ಸನ್ನು ದಾಟುವಾಗ ಅದರ ವಿರುದ್ಧ ಕೈಯಿಂದ ಬಲಗಾಲಿಗೆ ಎಡಗೈ, ಎಡಕಾಲಿಗೆ ಬಲಗೈ ಕಾಲಿನ ಬೆರಳುಗಳನ್ನು ಮುಟ್ಟುವಂತೆ ಮುಂದಕ್ಕೆ ಚಾಚಬೇಕು. ಇದು ಓಟಗಾರನು ತನ್ನ ಆಯ ತಪ್ಪುವುದನ್ನು ತಡೆಯುತ್ತದೆ. ಹಿಂದಿನ ಕಾಲಿನ ಚಲನೆ ಮತ್ತು ಲ್ಯಾಂಡಿಂಗ್. ಹರ್ಡಲ್ಸ್ನ ದಾಟಿದೊಡನೆ ವೇಗವಾಗಿ ಮುಂದಿನ ಕಾಲನ್ನು ನೆಲದ ಮೇಲಿಡಲು ಪ್ರಯತ್ನಿಸಬೇಕು. ನೆಲವನ್ನು ಪಾದದ ಮಧ್ಯಭಾಗದಲ್ಲಿ ಸ್ಪರ್ಶಿಸಬೇಕು. ಮುಂದಿನ ಕಾಲು ನೆಲವನ್ನೂರುವ ಹೊತ್ತಿಗೆ ಹಿಂದಿನ ಕಾಲಿನ ಮೊಣಕಾಲು ಓಟಗಾರನ ದೇಹದ ಮುಂದೆ ಎತ್ತಿ ಹಿಡಿದಂತೆ ತರಬೇಕು. ಹಿಂದಿನ ಕಾಲನ್ನು ಅಡೆತಡೆ ಮೇಲಿನಿಂದ ಮುಂದೆ ತರುವಾಗ ಕಾಲನ್ನು ಐ ಮಾದರಿಯಲ್ಲಿ ಮಡಚಿ ಮೇಲು ದೇಹಕ್ಕೆ ಲಂಬ ಕೋನವಾಗುವಂತೆ ಮಾಡಬೇಕು. ಈ ಭಂಗಿಯಲ್ಲಿ ಕಾಲು ಚಲಿಸಿದಾಗ ಅಡೆತಡೆಯ ಅಡ್ಡಪಟ್ಟಿಯ ಮೇಲೆ ಸವರದಂತೆ ಮುಂದೆ ತರಬೇಕು. ಎರಡು ಅಡೆತಡೆಗಳ ನಡುವಿನ ಓಟ. ಅಡೆತಡೆಗಳ ನಡುವೆ ಗರಿಷ್ಠ ವೇಗದಲ್ಲಿ ಓಡಬೇಕು.
ಹರ್ಡಲ್ಸ್ಗಳ ನಡುವೆ ಮೂರು ಹೆಜ್ಜೆಗಳನ್ನಿಡಬೇಕು. ಮೊದಲನೇ ಹೆಜ್ಜೆ ಚಿಕ್ಕದಾಗಿ ಇಡದೆ ಆದಷ್ಟು ಉದ್ದವಾಗಿರುವಂತೆ ನೋಡಿಕೊಳ್ಳಬೇಕು. ಇಲ್ಲದಿದ್ದರೆ ಮುಂದಿನ ಹರ್ಡಲ್ಸ್ಗೆ ತಲುಪಲು ಕಷ್ಟವಾಗುತ್ತದೆ. ಮೊದಲನೇ ಹೆಜ್ಜೆ ನೇರವಾಗಿ ಓಡುವ ದಿಕ್ಕಿನಲ್ಲಿ ಇಡಬೇಕು. ಧನ್ಯವಾದಗಳು.